ಮಾಜಿ ಸಿಎಂ ಬಿಎಸ್ yadiyurappa ಗೆ ಬಂಧನ ವಾರೆಂಟ್ ಜಾರಿಯಾಗಿರುವ ಕುರಿತು ಸಂಸದ ಬಿ.ವೈ. ರಾಘವೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನು ನೋಡೋಣ.
ಪ್ರಕರಣ ನಡೆದಿದೆ ಅಂತೇಳಿ ಸಂತ್ರಸ್ತರೇ ದೂರನ್ನು ಕೊಟ್ಟಾದ್ಮೇಲೆ ಇದರಲ್ಲಿ ಏನು ಕೂಡ ಹುರುಳಿಲ್ಲ ಅಂತ ಹೇಳಿ ಬಿ ರಿಪೋರ್ಟನ್ನೇ ಹಾಕುವಂತ ಒಂದು ಸಂಬಂಧಪಟ್ಟಂತ ಇದು ಕೇಸ್ ಇದು. ಆದರೆ ಇದರಲ್ಲೂ ಕೂಡ ರಾಜಕಾರಣವನ್ನು ಹುಡುಕಿ, ಯಾಕೆಂದ್ರೆ ಆ ಸಂತ್ರಸ್ತರೇ ಅದು ಅನ್ಯಾಯ ಆಗಿದೆ ಸರ್ಕಾರದಿಂದ, ಅಧಿಕಾರಿಗಳಿಂದ ಅನ್ಯಾಯ ಆಗಿದೆ ಅಂತೇಳಿ ಪೂಜ್ಯ ತಂದೆಯವರ ಮುಖಾಂತರನೇ ನಮ್ಮ ಪೊಲೀಸ್ ಕಮಿಷನರ್ಗೆ ಬೇರೆ ಬೇರೆ ಅಧಿಕಾರಿಗಳು ಫೋನೆಲ್ಲ ಮಾಡಿಸಿದ್ರು ಅವರು. ಆಮೇಲೆ ಗೊತ್ತಾಯಿತು ಆ ಹೆಣ್ಮಗಳು ಸುಮಾರು 40-50 IAS IPS ಅಧಿಕಾರಿ ವಿರುದ್ಧನೂ ಕೂಡ ಈ ರೀತಿಯಂತ ಕೇಸ್ಗಳನ್ನ ಅದು ಇದು ಹಾಕಿದ್ದಾರೆ ಅಂತ ಗೊತ್ತಾಯ್ತು. ಆಮೇಲೆ ಆದ್ಮೇಲೆ ಈ ರೀತಿಯಂತ ಒಂದು ಕಂಪ್ಲೇಂಟನ್ನು ಕೊಟ್ಟಾಗ ಕಳೆದ 1.5-2 ತಿಂಗಳಿಂದ ಏನೂ ಇಲ್ಲದಂಥ ವಿಚಾರ ಒಂದು ಬಿ ರಿಪೋರ್ಟ್ ಹಾಕುವಂಥ ಒಂದು ವಿಚಾರ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಥಿಂಗ್ ಇದೆ, ಅಲ್ಲಿ CID ತನಿಖೆ ಆಗಿದೆ, yadiyurappa ಪೂಜ್ಯ ತಂದೆಯಿಂದ ಹೇಳಿಕೆ ತೆಗೆದುಕೊಂಡಿದ್ದಾರೆ. ಇದು ಏಕಾಏಕಿ ಈ 2-3 ದಿನದಲ್ಲಿ ಗೌರವಾನ್ವಿತ ರಾಹುಲ್ ಗಾಂಧಿ ಅವ್ರನ್ನ, ಗೌರವಾನ್ವಿತ DCM CM ಸಾಹೇಬ್ರನ್ನ ಈ BJP ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನ ಏನು ಮಾಡಿದ್ರು, ಆ ವಿಚಾರದಲ್ಲಿ ಏನು ಕೋರ್ಟು ಅವರಿಗೆ ಕರೆಸಿತ್ತು. ಅದಾದ್ಮೇಲೆ ಈ ರೀತಿಯಂತ ಒಂದು ಘಟನೆಗಳು ಶುರುವಾಗಿದೆ. ಅಥವಾ ಒಂದು ಸರ್ಕಾರದ ಮೇಲೆ ಬಂದಂಥ ಈ ವಾಲ್ಮೀಕಿ ನಿಗಮ ಈ ಥರ ವಿಚಾರಗಳೇನಿದೆ ಅದನ್ನು ಮರೆಮಾಚಕ್ಕೋಸ್ಕರ ಈ ರೀತಿಯಂಥ ಘಟನೆ ನಡೀತಿದೆ ಅಂತ ಗೊತ್ತಿಲ್ಲ. ಆದರೆ ಇವತ್ತು ನಮ್ಮ ಕುಟುಂಬವನ್ನ ಹಿಂದೂ ಕೂಡ ವಾಲಿಬಾಲ್ ಫುಟ್ಬಾಲ್ ಆಗಿ ಸಾಕಷ್ಟು ಪ್ರಯತ್ನಗಳು ನಡೆದಿತ್ತು, ಸುಳ್ಳು ಆರೋಪಗಳನ್ನು ಮಾಡಿ ಎಲ್ಲದರಲ್ಲೂ ಕೂಡ ನಮ್ಮ ನ್ಯಾಯಾಲಯದ ನ್ಯಾಯ ಸಿಕ್ಕಿತ್ತು. ಈ ರೀತಿ yadiyurappa ನವರ ನಮ್ಮ ಕುಟುಂಬದ ಒಂದು ಮನಸ್ಥಿತಿಯನ್ನ ಕೊಂಸುವಂತ ಮುಖಾಂತರ ನಮ್ಮ ಸಂಘಟನೆಗೆ ಹೊಡೆತ ಕೊಡ್ಬೋದು ಅಂತೇಳಿ ಏನು ಇವತ್ತೇನು ರಾಜಕಾರಣ ಮಾಡಕ್ಕೆ ಹೊರಟಿದೆ. ನಮ್ಗೆ ವಿಶ್ವಾಸ ಇದೆ ನ್ಯಾಯಾಲಯದ ನಮಗೆ ಇದೆಲ್ಲ ಕೂಡ ನ್ಯಾಯ ಸಿಗುತ್ತೆ
ಸರ್, ಇದೊಂದು ರಾಜಕೀಯ ಷಡ್ಯಂತ್ರನ?
ಅಂತಾನೆ ಹೇಳ್ತೀರಿ ಸರ್. 100ಕ್ಕೆ 100 ಇಷ್ಟು ದಿನ ಇಲ್ಲದಂಥ ವಿಚಾರವನ್ನ ಒಂದು ಇದರಲ್ಲಿ ಸತ್ಯಾಸತ್ಯ ಇಲ್ದಂಗೆ ಗೌರವಂತ ಗೃಹ ಸಚಿವರು ಹೇಳಿದಂಥ ಮಾನಸಿಕ ಪರಿಸ್ಥಿತಿ ಸರಿ ಇಲ್ಲ ಹೆಣ್ಮಗಳು ಅನ್ನೋ ರೀತಿಯ ಹೇಳಿಕೆ ಕೊಟ್ಟಂತ ಗೃಹ ಸಚಿವರು, ಅವರು ಕೆಳಗಿರುವಂಥ ಇಲಾಖೆ, ಅವರ ಇಲಾಖೆ ಮುಖಾಂತರ CID ತನಿಖೆ ಆಗಿದಂಥ ಏನು ಪುರಾವೆಗಳಿಲ್ಲ ಅಂತ ಈ ಒಂದು ವಿಚಾರದಲ್ಲಿ ಈಗ ಈ ರೀತಿಯಂತ ಒಂದು ಬೆಳವಣಿಗೆ ಆಗಿದ್ದು ನನಗೂ ಕೂಡ ಆಶ್ಚರ್ಯ ಆಗಿದೆ. ನನ್ನ ವಿಶ್ವಾಸ ಇದೆ ನಂಗೆ ನ್ಯಾಯಾಲಯದ ನಂಗೆ ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ.